ಹಾಯ್ ಸ್ನೇಹಿತರೆ, welcome to my new journey channel. ಈ ವಿಡಿಯೋದಲ್ಲಿ ನಾವು ಗಯಾದ ವಿಷ್ಣುಪಾದ ದೇವಾಲಯ, ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಒಂದಾದ mangala gowri Shakti paata ಮತ್ತು ಗಯಾದಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಇರುವ ಗೌತಮ ಬುದ್ಧರಿಗೆ ಜ್ಞಾನೋದಯವಾದಂತಹ ಬೌದ್ಧ ಗಯಾ, ಇನ್ನೂ ಅನೇಕ ಸ್ಥಳಗಳ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಗಯಾ ಕ್ಷೇತ್ರವು ಕಾಶಿಯಿಂದ ಇನ್ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿ ಇದೆ. ಕಾಶಿಯಿಂದ ಗಯಾ ಕ್ಷೇತ್ರಕ್ಕೆ ಹೋಗಲು ಗೌರ್ನಮೆಂಟ್ ಬಸ್ಗಳ ವ್ಯವಸ್ಥೆ ಇರುವುದಿಲ್ಲ. ನಾವು ಟೂರಿಸ್ಟ್ ವಾಹನದಲ್ಲಿ ಅಥವಾ ರೈಲಿನಲ್ಲಿ ಗಯಾ ಕ್ಷೇತ್ರಕ್ಕೆ ಹೋಗಬೇಕಾಗುತ್ತದೆ. ನೀವು ಗಯಾ ಕ್ಷೇತ್ರಕ್ಕೆ ರೈಲಿನಲ್ಲಿ ಹೋಗುವುದಾದರೆ ಮೂರ್ನಾಲ್ಕು ತಿಂಗಳ ಮೊದಲೇ ರೈಲ್ ಟಿಕೆಟನ್ನು ಬುಕ್ ಮಾಡಬೇಕಾಗುತ್ತದೆ. ನಾವು ಟೂರಿಸ್ಟ್ ವಾಹನದಲ್ಲಿ ಗಯಾ ಕ್ಷೇತ್ರಕ್ಕೆ ಹೋಗುತ್ತಿದ್ದೇವೆ. ನಮ್ಮ ದಕ್ಷಿಣ ಭಾರತದಿಂದ ಕಾಶಿಗೆ ಬರುವಂತಹ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೋನಾರ್ಪುರ ಹಾಗೂ ಪಾಂಡೆ ಹವೇಲಿಯಲ್ಲಿರುವ ಆಶ್ರಮಗಳಲ್ಲಿ ರೂಮ್ಗಳನ್ನು ಬುಕ್ ಮಾಡುತ್ತಾರೆ. ಆಶ್ರಮಗಳ ಬಳಿಯೇ ಅನೇಕ ಟೂರಿಸ್ಟ್ ವಾಹನಗಳ ಬುಕಿಂಗ್ ಏಜೆನ್ಸಿಗಳು ಇವೆ. ನೀವು ಟೂರಿಸ್ಟ್ ವಾಹನದಲ್ಲಿ ಗಯಾ ಕ್ಷೇತ್ರಕ್ಕೆ ಹೋಗುವುದಾದರೆ ಏಜೆನ್ಸಿಗಳಲ್ಲಿ ವಾಹನಗಳನ್ನು ಬುಕ್ ಮಾಡಿಕೊಳ್ಳಬಹುದು. ನಾವು ಈ ವಾಹನದಲ್ಲಿಯೇ ಕಾಶಿಯಿಂದ ಗಯಾ ಕ್ಷೇತ್ರಕ್ಕೆ ಹೋಗುತ್ತಿದ್ದೇವೆ. ನಾವು ಬೆಳಗ್ಗೆ ಐದು ಗಂಟೆಗೆ ಕಾಶಿಯಿಂದ ಗಯಾ ಕ್ಷೇತ್ರಕ್ಕೆ ಹೊರಡುತ್ತಿದ್ದೇವೆ. ಗಯಾದಲ್ಲಿ ನಾವು ನೋಡಬೇಕಾದ ಸ್ಥಳಗಳನ್ನು ವೀಕ್ಷಣೆ ಮಾಡಿಕೊಂಡು ರಿಟರ್ನ್ ಕಾಶಿಗೆ ಬರಲು ರಾತ್ರಿ ಹತ್ತು ಗಂಟೆ ಸಮಯವಾಗುತ್ತದೆ. ನಾವು ಒಂದು ದಿನದಲ್ಲಿ ಕಾಶಿಯಿಂದ ಗಯಾ ಕ್ಷೇತ್ರಕ್ಕೆ ಈ ವಾಹನದಲ್ಲಿ ಹೋಗಿ ಬರಲು ಒಬ್ಬರಿಗೆ ತೌಸಂಡ್ ರುಪೀಸ್ ಚಾರ್ಜ್ ಮಾಡಿದರು. ಗಯಾ ಕ್ಷೇತ್ರವು Bihar ರಾಜ್ಯದಲ್ಲಿ ಇದೆ. ಟೂರಿಸ್ಟ್ ವಾಹನದವರು ತಮ್ಮ ವಾಹನವನ್ನು ಗಯಾದಲ್ಲಿ ಒಂದು ಕಡೆ ನಿಲ್ಲಿಸುತ್ತಾರೆ. ನಾವು ಅಲ್ಲಿಂದ ಗಯಾದಲ್ಲಿನ ಸ್ಥಳಗಳನ್ನು ವೀಕ್ಷಣೆ ಮಾಡಲು ನಮ್ಮ ಸ್ವಂತ ಖರ್ಚಿನಲ್ಲಿ ಆಟೋದಲ್ಲಿ ಹೋಗಬೇಕಾಗುತ್ತದೆ. ನಾವು ಮೊದಲು ಗಯಾ ಕ್ಷೇತ್ರದ ಪೌರಾಣಿಕ ಹಿನ್ನೆಲೆಯನ್ನು ನೋಡುವುದಾದರೆ, ಪೂರ್ವದಲ್ಲಿ ಮಹಾವಿಷ್ಣುವಿನ ಭಕ್ತನಾದ ಗಯಾಸುರನೆಂಬ ಅಸುರರಾಜನು ಇದ್ದನಂತೆ. ಅವನು ಮಹಾವಿಷ್ಣುವನ್ನು ಕುರಿತು ತಪಸ್ಸನ್ನು ಮಾಡಿ ತಾನೂ ಕೂಡ ದೇವತೆಗಳ ರೀತಿಯಲ್ಲಿಯೇ ಪವಿತ್ರನಾಗಬೇಕು ಮತ್ತು ತನ್ನನ್ನು ಯಾರು ಸ್ಪರ್ಶಿಸುತ್ತಾರೆಯೋ ಅವರ ಪಾಪಗಳೆಲ್ಲವೂ ಕಳೆದು ಅವರು ಮುಕ್ತಿಯನ್ನು ಹೊಂದಬೇಕು ಎಂದು ವರಗಳನ್ನು ಪಡೆದಿರುತ್ತಾನೆ. ಈ ವರದ ಕಾರಣ ಪಾಪವನ್ನು ಮಾಡಿದವರೂ ಕೂಡ ಗಯಾಸುರನ ಶರೀರವನ್ನು ಸ್ಪರ್ಶಿಸಿ ಮುಕ್ತಿಯನ್ನು ಪಡೆಯುತ್ತಿರುತ್ತಾರೆ. ಇದರಿಂದ ಸೃಷ್ಟಿ ಧರ್ಮದಲ್ಲಿ ವ್ಯತ್ಯಾಸವು ಉಂಟಾಗುತ್ತದೆ.
ಸೃಷ್ಟಿಯ ಧರ್ಮವನ್ನು ಸರಿಪಡಿಸುವ ಉದ್ದೇಶದಿಂದ ಬ್ರಹ್ಮದೇವರು ಗಯಾಸುರನ ಬಳಿ ತೆರಳಿ ತಾನು ಲೋಕ ಕಲ್ಯಾಣಾರ್ಥವಾಗಿ ಒಂದು ಯಜ್ಞವನ್ನು ಮಾಡಲು ಪವಿತ್ರವಾದ ಸ್ಥಳವನ್ನು ಹುಡುಕುತ್ತಿದ್ದೇನೆ ಎಂದು ಹೇಳುತ್ತಾರೆ. ಆಗ ಗಯಾಸುರನು ಸ್ವತಃ ಬ್ರಹ್ಮದೇವರೇ ತನ್ನ ಬಳಿ ಬಂದಿದ್ದಾರೆ ಎಂದು ಗಯಾಸುರನು ಬ್ರಹ್ಮದೇವರಿಗೆ, ಈ ಲೋಕದಲ್ಲಿ ನನ್ನ ಶರೀರಕ್ಕಿಂತ ಪರಮ ಪವಿತ್ರವಾದ ಸ್ಥಳವು ಮತ್ತೊಂದಿಲ್ಲ, ಅದರಿಂದ ತಾವುಗಳು ಯಜ್ಞವನ್ನು ನನ್ನ ಶರೀರದ ಮೇಲೆ ಮಾಡಿ ಎಂದು ಹೇಳುತ್ತಾನೆ. ಆಗ ಬ್ರಹ್ಮದೇವರು ಒಪ್ಪಿಗೆಯನ್ನು ನೀಡಿ ಒಂದು ಷರತ್ತನ್ನು ವಿಧಿಸುತ್ತಾರೆ. ಯಜ್ಞವನ್ನು ನಡೆಸುವ ಸಂದರ್ಭದಲ್ಲಿ ನಿನ್ನಿಂದ ಯಜ್ಞವು ನಿಂತು ಹೋದರೆ ನಿನಗೆ ಮರಣವು ಸಂಭವಿಸುತ್ತದೆ ಎಂದು ಬ್ರಹ್ಮದೇವರು ಗಯಾಸುರನಿಗೆ ಹೇಳುತ್ತಾರೆ. ಆಗ ಗಯಾಸುರನು ಇದಕ್ಕೆ ಒಪ್ಪಿಗೆಯನ್ನು ನೀಡಿ ಯಜ್ಞವನ್ನು ತನ್ನ ಶರೀರದ ಮೇಲೆ ಮಾಡಲು ಅನುಮತಿಯನ್ನು ನೀಡುತ್ತಾನೆ. ಯಜ್ಞವನ್ನು ನಡೆಸುವ ಸಂದರ್ಭದಲ್ಲಿ ಗಯಾಸುರನ ಶರೀರವು ಯಜ್ಞದ ತಾಪಕ್ಕೆ ಕಂಪನಗೊಳ್ಳಲು ಪ್ರಾರಂಭಿಸುತ್ತದೆ. ಗಯಾಸುರನ ಶರೀರವು ಅಲುಗಾಡದಂತೆ ಬೆಟ್ಟ ಗುಡ್ಡಗಳನ್ನು ತಂದು ಇರಿಸುತ್ತಾರೆ. ಆದರೂ ಕೂಡ ಶರೀರದ ಕಂಪನವು ನಿಲ್ಲುವುದಿಲ್ಲ. ಇದರಿಂದಾಗಿ ಯಜ್ಞಕ್ಕೆ ಭಂಗವೂ ಉಂಟಾಗುತ್ತದೆ. ಗಯಾಸುರನು ತನ್ನ ಮರಣವು ಸಮೀಪಿಸುತ್ತಿದೆ ಎಂದು ತಿಳಿದು ತಾನು ಆರಾಧಿಸುವ ಮಹಾವಿಷ್ಣುವಿನಿಂದಲೇ ತನಗೆ ಮರಣವು ಉಂಟಾಗಬೇಕು ಎಂದು ಕೇಳಿಕೊಳ್ಳುತ್ತಾನೆ. ಆಗ ಶ್ರೀ ಮಹಾವಿಷ್ಣುವು ಗಯಾಸುರನ ಶರೀರದ ಮೇಲೆ ತನ್ನ ಪಾದವನ್ನು ಇರಿಸಿ ಗಯಾಸುರನಿಗೆ ಮೋಕ್ಷವನ್ನು ಕರುಣಿಸುತ್ತಾರೆ. ಈ ಸಂದರ್ಭದಲ್ಲಿ ಗಯಾಸುರನು ಬ್ರಹ್ಮದೇವರು ಯಜ್ಞವನ್ನು ಮಾಡಿದ ಮತ್ತು ಶ್ರೀ ಮಹಾವಿಷ್ಣುವು ತನ್ನ ಪಾದವನ್ನು ಇರಿಸಿ ಗಯಾಸುರನ ಶರೀರವು ನಶಿಸಿದಂಥ ಈ ಸ್ಥಳವು ಪರಮ ಪವಿತ್ರವಾಗಬೇಕು. ಯಾರು ಈ ಸ್ಥಳದಲ್ಲಿ ಪಿತೃದೇವತೆಗಳಿಗೆ ಪಿಂಡ ಪ್ರದಾನವನ್ನು ಮಾಡುತ್ತಾರೋ ಪಿತೃದೇವತೆಗಳಿಗೆ ಮೋಕ್ಷವು ಲಭಿಸಬೇಕು. ತನ್ನ ಹೆಸರಿನಿಂದ ಈ ಕ್ಷೇತ್ರವು ಪ್ರಸಿದ್ಧಿಯನ್ನು ಹೊಂದಬೇಕು ಮತ್ತು ಮುಕ್ಕೋಟಿ ದೇವತೆಗಳು ಈ ಕ್ಷೇತ್ರದಲ್ಲಿ ನೆಲೆಸಬೇಕು ಎಂದು ವರವನ್ನು ಕೇಳಿಕೊಳ್ಳುತ್ತಾನೆ. ಆಗ ಮಹಾವಿಷ್ಣುವು ತನ್ನ ಭಕ್ತನ ಈ ಕೋರಿಕೆಯು ಈಡೇರುತ್ತದೆ ಎಂದು ಹೇಳಿ ವರವನ್ನು ನೀಡುತ್ತಾರೆ. ನಾವು ಗಯಾಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂದು ತಲುಪಿದೆವು. ನಮ್ಮ ವಾಹನವನ್ನು ವಿಷ್ಣುಪಾದ ದೇವಾಲಯಕ್ಕೆ ಅರ್ಧ ಕಿಲೋಮೀಟರ್ ದೂರದಲ್ಲಿ ನಿಲ್ಲಿಸಿದರು. ಅಲ್ಲಿಂದ ನಾವು ನಡೆದುಕೊಂಡು ದೇವಾಲಯಕ್ಕೆ ಹೋಗುತ್ತಿದ್ದೇವೆ.
ದೇವಾಲಯದ ಸಮೀಪದಲ್ಲಿಯೇ ಅನೇಕ ಹೋಟೆಲ್ಗಳು ಇವೆ. ನೀವು ಫ್ರೆಶ್ ಅಪ್ ಆಗಲು ಹೋಟೆಲ್ಗಳಲ್ಲಿ ಒಬ್ಬರಿಗೆ ಐವತ್ತರಿಂದ ನೂರು ರೂಪಾಯಿ ಚಾರ್ಜ್ ಮಾಡುತ್ತಾರೆ. ಪಿಂಡದಾನವನ್ನು ಮಾಡಲು ಕನ್ನಡವು ತಿಳಿದಂತಹ ಪುರೋಹಿತರು ಹೋಟೆಲ್ಗಳ ಬಳಿ ಮತ್ತು ದೇವಾಲಯದ ಬಳಿ ಸಿಗುತ್ತಾರೆ. ಅವರಿಗೆ ಫಿಕ್ಸ್ಡ್ ಚಾರ್ಜ್ ಎಂದು ಏನೂ ಇರುವುದಿಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳುತ್ತಾರೆ. ಪಿಂಡದಾನವನ್ನು ಮಾಡುವ ಎಲ್ಲ ವಸ್ತುಗಳನ್ನು ಪುರೋಹಿತರೇ ತೆಗೆದುಕೊಂಡು ಬರುತ್ತಾರೆ. ಅವರು ಒಂದೂವರೆ ಸಾವಿರದಿಂದ ಎರಡು ಸಾವಿರದವರೆಗೆ ಹಣವನ್ನು ಕೇಳುತ್ತಾರೆ. ಇಲ್ಲಿನ ಮತ್ತೊಂದು ವಿಶೇಷವೆಂದರೆ ಪಿಂಡದಾನವನ್ನು ದೇವಾಲಯದ ಒಳಗೆ ಇರುವ ವಿಷ್ಣುಪಾದದ ಮೇಲೆಯೇ ನಡೆಸುತ್ತಾರೆ. ಕ್ಯಾಮರಾ ಹಾಗೂ ಮೊಬೈಲ್ ಫೋನ್ಗಳನ್ನು ದೇವಾಲಯದ ಒಳಗೆ ತೆಗೆದುಕೊಂಡು ಹೋಗಲು ಅವಕಾಶವಿಲ್ಲ. ಲಾಕರ್ ವ್ಯವಸ್ಥೆ ಇರುತ್ತದೆ, ಉಪಯೋಗಿಸಿಕೊಳ್ಳಬಹುದು. ಶ್ರೀ ಮಹಾವಿಷ್ಣುವಿನ ಪಾದವನ್ನು ದರ್ಶಿಸಿಕೊಳ್ಳಿ. ಇದು ದೇವಾಲಯದ ಒಳಗೆ ಇರುವ ಅಕ್ಷಯ ವಟುವೃಕ್ಷ. ಈ ವೃಕ್ಷದ ಬಳಿಯೂ ಪಿಂಡದಾನವನ್ನು ನಡೆಸುತ್ತಾರೆ. ವಿಷ್ಣು ಪಾದವನ್ನು ದರ್ಶನ ಮಾಡಿಕೊಂಡು ನಾವು ಈ ಮಾರ್ಗದಿಂದ ಬಂದರೆ ನಮಗೆ ಪಾಲ್ಗುಣಿ ನದಿಯು ಸಿಗುತ್ತದೆ. ಪಾಲ್ಗುಣಿ ನದಿಯು ದೇವಾಲಯದ ಸಮೀಪದಲ್ಲಿಯೇ ಇದೆ. ಇದು ಪಾಲ್ಗುಣಿ ನದಿ. ಈ ನದಿಗೆ ಸೀತಾದೇವಿಯ ಶಾಪವಿದೆ. ಈ ನದಿಯ ತೀರದಲ್ಲೂ ಕೂಡ ಪಿಂಡದಾನವನ್ನು ಮಾಡುತ್ತಾರೆ. ಗಯಾದಲ್ಲಿ ಒಟ್ಟು ಮೂರು ಕಡೆ ಪಿಂಡದಾನವನ್ನು ಮಾಡುತ್ತಾರೆ. ಒಂದು ವಿಷ್ಣುಪಾದ, ಎರಡು ಪಾಲ್ಗುಣಿ ನದಿ ತೀರ, ಇನ್ನೊಂದು ಅಕ್ಷಯವಟ. ನಮ್ಮ ದಕ್ಷಿಣ ಭಾರತದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡುವುದರಿಂದ ಇಲ್ಲಿನ ಕೆಲವು ಪುರೋಹಿತರಿಗೆ ಸ್ವಲ್ಪ ಸ್ವಲ್ಪ ಕನ್ನಡ ಮತ್ತು ತೆಲುಗು ಭಾಷೆಗಳು ಬರುತ್ತವೆ. ಇದು ಮಂಗಳಗೌರಿ ಶಕ್ತಿಪೀಠಕ್ಕೆ ಹೋಗುವ ಮಾರ್ಗ. ಆಟೋದವರು ಇಲ್ಲಿಯವರೆಗೆ ಮಾತ್ರವೇ ಬರುತ್ತಾರೆ. ಇಲ್ಲಿಂದ ನಾವು ದೇವಾಲಯಕ್ಕೆ ನಡೆದುಕೊಂಡು ಹೋಗಬೇಕಾಗುತ್ತದೆ. ವಿಷ್ಣುಪಾದ ದೇವಾಲಯದಿಂದ ಮಂಗಳಗೌರಿ ಶಕ್ತಿಪೀಠವು ಎರಡು ಕಿಲೋಮೀಟರ್ ದೂರದಲ್ಲಿ ಇದೆ. ನಾವು ಶೇರ್ ಆಟೋದಲ್ಲಿ ವಿಷ್ಣುಪಾದ ದೇವಾಲಯದಿಂದ ಇಲ್ಲಿಗೆ ಬರಲು ಒಬ್ಬರಿಗೆ ಮೂವತ್ತು ರೂಪಾಯಿ ಚಾರ್ಜ್ ಮಾಡಿದರು. ನಾವು ಮಂಗಳಗೌರಿ ಶಕ್ತಿಪೀಠ, ಅಕ್ಷಯ ವಟ್ ಹಾಗೂ ಸೀತಾಕುಂಡನ್ನು ದರ್ಶನ ಮಾಡಿಕೊಂಡ ನಂತರ ನಮ್ಮ ಟೂರಿಸ್ಟ್ ವಾಹನದಲ್ಲಿ ಬೌದ್ಧ ಗಯಾಗೆ ಹೋಗುತ್ತಿದ್ದೇವೆ. ನಮ್ಮ ಟೂರಿಸ್ಟ್ ವಾಹನವು ವಿಷ್ಣುಪಾದ ದೇವಾಲಯದ ಬಳಿ ಇದೆ. ನಾವು ಆಟೋ ರಿಕ್ಷಾದಲ್ಲಿ ಅಲ್ಲಿಗೆ ಹೋಗುತ್ತೇವೆ.
ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಹದಿನಾರನೇ ಶಕ್ತಿಪೀಠವು ಈ ಮಂಗಳಗೌರಿ ಶಕ್ತಿಪೀಠವಾಗಿದೆ. ಈ ಶಕ್ತಿಪೀಠದಲ್ಲಿ ಸತೀದೇವಿಯ ವಕ್ಷಸ್ಥಳವು ಬಿದ್ದಂತಹ ಸ್ಥಳ ಎಂದು ಹೇಳಲಾಗುತ್ತದೆ. ದೇವಾಲಯವು ಸಣ್ಣದಾಗಿ ಇದೆ ಮತ್ತು ದೇವಾಲಯದ ಒಳಗೆ ಗುಹೆಯ ರೀತಿ ಇರುತ್ತದೆ. ದೇವಾಲಯದ ಒಳಗೆ ಸ್ಥಳಾವಕಾಶವು ಸಣ್ಣದಾಗಿ ಇರುವುದರಿಂದ ನಾವು ಬಗ್ಗಿಕೊಂಡೇ ದೇವರನ್ನು ದರ್ಶನ ಮಾಡಬೇಕಾಗುತ್ತದೆ. ಇದು ಕದಂಬ ವೃಕ್ಷ. ಅನೇಕ ಆಯುರ್ವೇದ ಗುಣಗಳು ಈ ವೃಕ್ಷದಲ್ಲಿ ಇರುತ್ತದೆ ಎಂದು ಹೇಳುತ್ತಾರೆ. ಇದು ಮಹಾಮಂಗಳೇಶ್ವರ ದೇವಾಲಯ. ನಾವು ಮಂಗಳಗೌರಿ ಅಮ್ಮನವರನ್ನು ದರ್ಶನ ಮಾಡಿಕೊಂಡು ನಂತರ ಈ ದೇವಾಲಯವನ್ನು ದರ್ಶಿಸೋಣ. ದೇವಾಲಯದ ಒಳಗೆ ಕ್ಯಾಮೆರಾ ಚಿತ್ರೀಕರಣಕ್ಕೆ ಅವಕಾಶವಿರುವುದಿಲ್ಲ. ದೇವಾಲಯದ ಒಳಗಿನ ದೃಶ್ಯವು ಈ ರೀತಿ ಇರುತ್ತದೆ. ದೇವಾಲಯದ ಒಳಗೆ ನಮಗೆ ಅಮ್ಮನವರು ಅಖಂಡ ಜ್ಯೋತಿಯ ರೂಪದಲ್ಲಿ ನಮಗೆ ದರ್ಶನವನ್ನು ನೀಡುತ್ತಾರೆ. ಮಂಗಳಗೌರಿ ಅಮ್ಮನವರನ್ನು ದರ್ಶಿಸಿಕೊಳ್ಳಿ. ನಾವು ದೇವರನ್ನು ದರ್ಶನ ಮಾಡಿದ ನಂತರ ತಪ್ಪದೇ ದೇವಾಲಯದ ಸುತ್ತ ಒಂದು ಪ್ರದಕ್ಷಿಣೆಯನ್ನು ಹಾಕಬೇಕು. ಮಹಾಮಂಗಳೇಶ್ವರರನ್ನು ದರ್ಶಿಸಿಕೊಳ್ಳಿ. ಮಂಗಳಗೌರಿ ಶಕ್ತಿಪೀಠದಿಂದ ಅಕ್ಷಯ ವಟವು ಒಂದು ಕಿಲೋಮೀಟರ್ ದೂರದಲ್ಲಿ ಇದೆ. ಬನ್ನಿ, ಅಕ್ಷಯ ವಟವನ್ನು ದರ್ಶಿಸಿಕೊಳ್ಳೋಣ. ಮಂಗಳಗೌರಿ ಶಕ್ತಿಪೀಠದಿಂದ ಅಕ್ಷಯ ವಟಕ್ಕೆ ನಡೆದುಕೊಂಡು ಬರಬಹುದು. ನಡೆಯಲು ಸಾಧ್ಯವಿಲ್ಲದಂಥವರು ಆಟೋದಲ್ಲಿ ಇಲ್ಲಿಗೆ ಬರಬಹುದು. ವಟು ಎಂದರೆ ವೃಕ್ಷ ಎಂದು, ಅಕ್ಷಯ ಎಂದರೆ ಮರಣವಿಲ್ಲದ್ದು ಎಂದು. ರಾಮ, ಸೀತೆ, ಲಕ್ಷ್ಮಣರು ತಮ್ಮ ವನವಾಸದ ಸಂದರ್ಭದಲ್ಲಿ ದಶರಥ ಮಹಾರಾಜರಿಗೆ ಪಿಂಡ ಪ್ರದಾನವನ್ನು ಮಾಡಲು ಗಯಾ ಕ್ಷೇತ್ರಕ್ಕೆ ಬರುತ್ತಾರೆ.
ರಾಮ ಲಕ್ಷ್ಮಣರು ಪಿಂಡದಾನಕ್ಕೆ ಬೇಕಾದ ವಸ್ತುಗಳನ್ನು ತರಲು ಹೋಗುತ್ತಾರೆ. ಆಗ ಸೀತಾಮಾತೆಯು ಫಾಲ್ಗುಣಿ ನದಿ ತೀರದಲ್ಲಿ ಗೌರಿ ಪೂಜೆಯನ್ನು ಮಾಡಲು ತಯಾರಿಯನ್ನು ನಡೆಸುತ್ತಿರುತ್ತಾರೆ. ಆಗ ದಶರಥ ಮಹಾರಾಜರು ಸೀತಾಮಾತೆಯ ಬಳಿ ಬಂದು ತನಗೆ ಬಹಳ ಹಸಿವಾಗುತ್ತಿದೆ, ತನಗೆ ಪಿಂಡದಾನವನ್ನು ಮಾಡುವಂತೆ ಸೀತಾಮಾತೆಗೆ ಹೇಳುತ್ತಾರೆ. ಆಗ ಸೀತಾಮಾತೆಯು ಫಾಲ್ಗುಣಿ ನದಿಯಲ್ಲಿನ ಮಣ್ಣನ್ನು ಪಿಂಡದ ರೂಪದಲ್ಲಿ ಮಾಡಿ ದಶರಥ ಮಹಾರಾಜರಿಗೆ ಕೊಡುತ್ತಾರೆ. ಮರಳಿ ಬಂದ ರಾಮ ಲಕ್ಷ್ಮಣರು ಪಿಂಡದಾನವನ್ನು ಮಾಡಲು ಹೋದರೆ ದಶರಥ ಮಹಾರಾಜರು ಅದನ್ನು ಸ್ವೀಕರಿಸುವುದಿಲ್ಲ. ಆಗ ಸೀತಾಮಾತೆಯು ತಾನು ಪಿಂಡದಾನವನ್ನು ಮಾಡಿರುವುದಾಗಿಯೂ ಮತ್ತು ಅದಕ್ಕೆ ಸಾಕ್ಷಿಯಾಗಿ ಫಾಲ್ಗುಣಿ ನದಿ, ಅಕ್ಷಯ ವೃಕ್ಷ, ಬ್ರಾಹ್ಮಣ ಮತ್ತು ಗೋವನ್ನು ತೋರಿಸುತ್ತಾರೆ. ಶ್ರೀರಾಮರು ತನ್ನ ನದಿಯ ನೀರಿನಲ್ಲಿ ಪಿಂಡದಾನವನ್ನು ಮಾಡುತ್ತಾರೆ. ಆ ಭಾಗ್ಯವನ್ನು ನಾನು ಕಳೆದುಕೊಳ್ಳುತ್ತೇನೆ ಎಂದು ಫಾಲ್ಗುಣಿ ನದಿಯು ಭಾವಿಸಿ ಸಾಕ್ಷಿಯನ್ನು ಹೇಳುವುದಿಲ್ಲ. ಆಗ ಸೀತಾಮಾತೆಯು ಫಾಲ್ಗುಣಿ ನದಿಗೆ ಕಲಾಹೀನವಾಗಿ ಇರು ಎಂದು ಶಾಪವನ್ನು ನೀಡುತ್ತಾರೆ. ಅಂದಿನಿಂದ ಫಾಲ್ಗುಣಿ ನದಿಯಲ್ಲಿನ ನೀರು ಕಡಿಮೆ ಇರುತ್ತದೆ. ಬ್ರಾಹ್ಮಣ ಮತ್ತು ಗೋವು ಕೂಡ ಸಾಕ್ಷ್ಯವನ್ನು ಹೇಳುವುದಿಲ್ಲ. ಅಕ್ಷಯ ವೃಕ್ಷವು ಮಾತ್ರವೇ ಸೀತಾಮಾತೆಯು ಪಿಂಡದಾನವನ್ನು ಮಾಡಿದ್ದಾರೆ ಎಂದು ಸಾಕ್ಷ್ಯವನ್ನು ಹೇಳುತ್ತದೆ. ಆಗ ಸೀತಾಮಾತೆಯು ಅಕ್ಷಯ ವೃಕ್ಷಕ್ಕೆ ನೀನು ಈ ಸೃಷ್ಟಿ ಇರುವವರೆಗೂ ನಾಶವಾಗುವುದಿಲ್ಲ ಎಂದು ವರವನ್ನು ಕೊಡುತ್ತಾರೆ. ಈ ವೃಕ್ಷವೇ ಸೀತಾಮಾತೆಯಿಂದ ವರವನ್ನು ಪಡೆದ ಅಕ್ಷಯ ವೃಕ್ಷ. ಈ ಸ್ಥಳದಲ್ಲಿ ಪಿಂಡದಾನವನ್ನು ನಡೆಸುವುದರಿಂದ ಪಿತೃದೇವತೆಗಳಿಗೆ ಮೋಕ್ಷವು ಲಭಿಸುತ್ತದೆ ಎಂದು ಹೇಳುತ್ತಾರೆ. ಇದು ಸೀತಾಕುಂಡ್. ಅಕ್ಷಯ ವಟ್ನಿಂದ ಸೀತಾಕುಂಡ್ ಎರಡೂವರೆ ಕಿಲೋಮೀಟರ್ ದೂರದಲ್ಲಿ ಇದೆ. ಇಲ್ಲಿ ಸೀತಾಮಾತೆಯ ದೇವಾಲಯವಿದೆ, ದರ್ಶಿಸಿಕೊಳ್ಳಿ. ಈ ಸ್ಥಳದಲ್ಲಿ ಮಹಿಳೆಯರು ಮಣ್ಣಿನಿಂದ ಪಿಂಡದಾನವನ್ನು ಮಾಡುತ್ತಾರೆ. ಬನ್ನಿ, ನಾವು ಇಲ್ಲಿಂದ ಬೌದ್ಧ ಗಯಾಗೆ ಹೋಗೋಣ. ವಿಷ್ಣುಪಾದ ದೇವಾಲಯದಿಂದ ಬೌದ್ಧ ಗಯಾವು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಇದೆ. ನಾವು ನಮ್ಮ ಟೂರಿಸ್ಟ್ ವಾಹನದಲ್ಲಿ ಬೌದ್ಧ ಗಯಾಗೆ ಬಂದೆವು. ಟೂರಿಸ್ಟ್ ವಾಹನವನ್ನು ಒಂದು ಕಡೆ ನಿಲ್ಲಿಸಿದರು. ಬೌದ್ಧ ಗಯಾದಲ್ಲಿನ ಸ್ಥಳಗಳನ್ನು ವೀಕ್ಷಣೆ ಮಾಡಲು ನಾವು ಶೇರ್ ಆಟೋದಲ್ಲಿ ಬಂದಿದ್ದೇವೆ. ಶೇರ್ ಆಟೋದವರು ಒಬ್ಬರಿಗೆ ನೂರು ರೂಪಾಯಿ ಚಾರ್ಜ್ ಮಾಡಿದರು. ಇದು ಬುದ್ಧ ದೇವರ ಗೋಲ್ಡನ್ ಟೆಂಪಲ್. ಇದು ನೇಪಾಳದ ಮಾದರಿಯಲ್ಲಿರುವ ಬೌದ್ಧ ದೇವಾಲಯ. ಈ ಬೌದ್ಧ ಗಯಾವು ಬೌದ್ಧರಿಗೆ ಅತ್ಯಂತ ಪವಿತ್ರವಾದ ಸ್ಥಳವಾಗಿದೆ.
ಇದು ಗ್ರೇಟ್ ಬುದ್ಧನ ಪ್ರತಿಮೆ. ನಾವು ಈ ದೇವಾಲಯಕ್ಕೆ ಬರುವುದು ಲೇಟ್ ಆದ ಕಾರಣ ಈ ದೇವಾಲಯವು ಕ್ಲೋಸ್ ಆಗಿತ್ತು. ಇದು ಗೌತಮ ಬುದ್ಧರು ಧ್ಯಾನ ಭಂಗಿಯಲ್ಲಿ ಕಮಲದ ಮೇಲೆ ಕುಳಿತಿರುವ ಪ್ರತಿಮೆ. ಈ ಪ್ರತಿಮೆಯು ಎಂಬತ್ತು ಅಡಿ ಎತ್ತರವಿದೆ. ಈ ಪ್ರತಿಮೆಯನ್ನು ಮರಳುಗಲ್ಲು ಮತ್ತು ಕೆಂಪು ಗ್ರಾನೈಟ್ ಬ್ಲಾಕ್ಗಳಿಂದ ನಿರ್ಮಿಸಿದ್ದಾರೆ. ಹದಿನಾಲ್ಕನೇ ದಲೈಲಾಮರಿಂದ ಹದಿನೆಂಟು ನವೆಂಬರ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಈ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಲಾಗಿದೆ. ನಾವು ಗೌತಮ ಬುದ್ಧರ ಪ್ರತಿಮೆಯನ್ನು ವೀಕ್ಷಣೆ ಮಾಡಿಕೊಂಡು ನಂತರ ಇಲ್ಲಿಗೆ ಬಂದಿದ್ದೇವೆ. ದೇವಾಲಯದ ಒಳಗೆ ಮೊಬೈಲ್ ಫೋನ್ಗಳು ತೆಗೆದುಕೊಂಡು ಹೋಗುವಂತಿಲ್ಲ. ಲಾಕರ್ ವ್ಯವಸ್ಥೆ ಇರುತ್ತದೆ, ಉಪಯೋಗಿಸಿಕೊಳ್ಳಬಹುದು. ಟಿಕೆಟನ್ನು ತೆಗೆದುಕೊಂಡು ದೇವಾಲಯದ ಒಳಗೆ ಕ್ಯಾಮರಾವನ್ನು ತೆಗೆದುಕೊಂಡು ಹೋಗಬಹುದು. ಮೊಬೈಲ್ ಫೋನ್ಗಳನ್ನು ತೆಗೆದುಕೊಂಡು ಹೋಗುವಂತಿಲ್ಲ. ಗೌತಮ ಬುದ್ಧರು ಜ್ಞಾನೋದಯವನ್ನು ಪಡೆದಂತಹ bodhivrukshaವು ದೇವಾಲಯದ ಒಳಗೆ ಇದೆ. ಅಶೋಕ ಚಕ್ರವರ್ತಿಯ ಕಾಲದಲ್ಲಿ ಈ ದೇವಾಲಯವು ನಿರ್ಮಾಣವಾಗಿದೆ ಎಂದು ಹೇಳುತ್ತಾರೆ. ಗೌತಮ ಬುದ್ಧರು ಜ್ಞಾನೋದಯವನ್ನು ಹೊಂದಿದ bodhivrukshaವನ್ನು ದರ್ಶಿಸಿಕೊಳ್ಳಿ. ಇಲ್ಲಿಗೆ ನಮ್ಮ ಗಯಾ ಯಾತ್ರೆಯು ಪೂರ್ಣವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.